ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. 2024-25ನೇ ಸಾಲಿನ, ಅಂದರೆ 2024ರಲ್ಲಿ ಈಗ ಅಡ್ಮಿಷನ್ ಆಗಿರುವಂತಹ ಸ್ಟೂಡೆಂಟ್ಸ್ಗಳಿಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ಗಳನ್ನು ಓಪನ್ ಮಾಡಿದ್ದಾರೆ. ಇದು ಬಂದು SSP scholarship ಅಂತ ಹೇಳ್ತೀವಿ. ಇದು ಬಂದು ನಮ್ಮ ಒಂದು ಸರ್ಕಾರವೇ, ಅಂದರೆ ನಮ್ಮ ಒಂದು ರಾಜ್ಯ ಸರ್ಕಾರವೇ ಸ್ಟೂಡೆಂಟ್ಸ್ಗೋಸ್ಕರ, ಅಂದರೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ನೆರವಾಗುವ ಸಲುವಾಗಿ ನೀಡುವಂತಹ, ಪ್ರತಿ ವರ್ಷ ನೀಡುವಂತಹ ಸ್ಕಾಲರ್ಶಿಪ್ ಆಗಿರುತ್ತೆ. ಬಹುತೇಕ ಜನರಿಗೆ ಈ ಸ್ಕಾಲರ್ಶಿಪ್ ಬಗ್ಗೆ ಗೊತ್ತಿರುತ್ತೆ, ಸ್ಟೂಡೆಂಟ್ಸ್ಗಳಿಗೆ. ಒಂದಷ್ಟು ಜನರಿಗೆ ಗೊತ್ತಿರಲ್ಲ. ಅಕಸ್ಮಾತ್ ಗೊತ್ತಿಲ್ಲದೆ ಇರೋರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಗೊತ್ತಿರೋರಿಗೆ ಅಪ್ಲಿಕೇಶನ್ ಓಪನ್ ಆಗಿದೆ, ಅಪ್ಲೈಯನ್ನು ಮಾಡ್ಕೊಳ್ಳಿ. ಯಾವ ಯಾವ ಒಂದು ಸ್ಕೀಮಿಂದ ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ಮುಂಚೆನೇ ಹೇಳ್ದಂಗೆ ಇದು ಯಾವುದೇ ರೀತಿಯಾದಂತಹ ಪ್ರೈವೇಟ್ ಕಂಪನಿಗಳು ಅಥವಾ ಕಾರ್ಪೊರೇಟ್ ಕಂಪನಿಗಳು ನೀಡ್ತಾ ಇರುವಂತಹ ಸ್ಕಾಲರ್ಶಿಪ್ ಅಲ್ಲ. ಅವರುಗಳು ಕೂಡ ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ, ಅದು ಬೇರೆ, ಅದು ಕಾಲ್ ಮಾಡಿದಾಗ ನಾನು ತಿಳಿಸ್ತೀನಿ. ಇದು ಬಂದು ಗೌರ್ಮೆಂಟ್ ಸ್ಕಾಲರ್ಶಿಪ್ಪು, SSP scholarship ಅಂತ ಹೇಳ್ತೀವಿ. ಈ ಸ್ಕಾಲರ್ಶಿಪ್ ಬಗ್ಗೆ ನಾನು ಸಾಮಾನ್ಯ ವಿಡಿಯೋ ಮಾಡಿದಾಗೆಲ್ಲ ಹೇಳಿದ್ದೀನಿ. ಸ್ಕಾಲರ್ಶಿಪ್ ಅನ್ನೋದು ವಿದ್ಯಾರ್ಥಿಗಳಿಗೆ ತುಂಬ ಅಂದರೆ ತುಂಬ ಅವಶ್ಯಕ ಇರುವಂಥದ್ದು, ಜೊತೆಗೆ ಅತಿ ಹೆಚ್ಚಾಗಿ ನೆರವಾಗ್ತಾ ಇರುವಂತಹ ಒಂದು ಸ್ಕೀಮ್ಗಳು, ಒಂದು ಯೋಜನೆಗಳು ಅಂತ ಹೇಳ್ಬೋದು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದರೆ, ಸ್ಕಾಲರ್ಶಿಪ್ಪನ್ನು ತಗೊಂಡಿರೋರಿಗೆ ಅದ್ರ ಬೆಲೆ ಏನು ಅಂತ ನಿಜಕ್ಕೂ ಗೊತ್ತಿರುತ್ತೆ. ನಾನು ಕೂಡ ನನ್ನ ಒಂದು ವಿದ್ಯಾಭ್ಯಾಸದಲ್ಲಿ ಸಂಪೂರ್ಣವಾಗಿ ಓದಿರುವಂಥದ್ದು ಸ್ಕಾಲರ್ಶಿಪ್ಪನ್ನು ತಗೊಂಡು ನಾನು ಓದಿದ್ದೀನಿ. ಆಲ್ಮೋಸ್ಟ್ ಒಂದು ವರ್ಷಕ್ಕೆ 20,000 25,000 ರೂಪಾಯಿವರೆಗೂ ಕೂಡ ಸ್ಕಾಲರ್ಶಿಪ್ಗಳು ನಾನು ಪ್ರತಿ ವರ್ಷ ತಗೊಂಡೆ. ನನ್ನ ಒಂದು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದು ಅಷ್ಟೇ, ಇಂಜಿನಿಯರ್ ಅಂದರೆ ಅದರಲ್ಲೇ ಆಗಿಲ್ಲ, ಬಟ್ ಸ್ಕಾಲರ್ಶಿಪ್ ಬಹುಮುಖ್ಯವಾದಂತಹ ಪಾತ್ರವನ್ನಂತೂ ವಹಿಸುತ್ತೆ. ಇಂಜಿನಿಯರಿಂಗ್ ಅಲ್ಲೂ ಸಹ ಡಿಪ್ಲೊಮಾದಲ್ಲೂ ಸಹ ಸ್ಕಾಲರ್ಶಿಪ್ಗಳನ್ನು ತೊಗೊಂಡಿದ್ದೀನಿ. ಸೊ ಸ್ಕಾಲರ್ಶಿಪ್ಪನ್ನು ತೊಗೊಂಡಿರೋರ್ಗೇನೆ ಆ ಸ್ಕಾಲರ್ಶಿಪ್ ಬೆಲೆ ಗೊತ್ತಿರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಹೆಚ್ಚಿಗೆ ಇದನ್ನು ಯೂಸ್ ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ ಅಂತ ಅಂದ್ಬಿಟ್ಟು ತಿಳಿಸ್ತಿರ್ತೀನಿ ಅಷ್ಟೇ. ಮನೆ ಕುಟುಂಬಕ್ಕೆ ಸಾಕಷ್ಟು ನೆರವಾಗುತ್ತೆ. ಯಾಕಂದರೆ ಈಗಿನ ವಿದ್ಯಾಭ್ಯಾಸದ ಖರ್ಚುಗಳು ಎಷ್ಟಿರುತ್ತೆ ಅಂತ ಈಗಿನ ಪೇರೆಂಟ್ಸ್ಗಳಿಗೆ ಗೊತ್ತಾಗುತ್ತೆ. ಅದರಲ್ಲೂ ಈ ಸ್ಕೂಲ್ ಮಕ್ಕಳಿಗೆ ಲಕ್ಷ ಲಕ್ಷ ಕಟ್ಟೋ ಥರ ಆಗ್ಬಿಟ್ಟಿದೆ, ಆ ಮಟ್ಟಕ್ಕೆ ಹೋಗಿದೆ ಎಜುಕೇಷನ್. ಇರಲಿ, ಇವಾಗ ವಿಚಾರಕ್ಕೆ ಬರೋಣ. SSP scholarship ಅಂದರೆ ಮೆಟ್ರಿಕ್ ನಂತರದ SLC ಮುಗಿಸಿರೋ ಅಂಥವ್ರು, PUC ಮಾಡ್ತಾ ಇರೋಂಥವ್ರಾಗಿರ್ಬೋದು, ಡಿಗ್ರಿ ಯಾವುದೇ ಡಿಗ್ರಿ ಮಾಡ್ತಾ ಇರೋಂಥವ್ರಾಗಿರ್ಬೋದು, ಡಿಪ್ಲೊಮಾ ಮಾಡ್ತಿರೋರು, ITI ಮಾಡ್ತಿರೋರು, ಒಟ್ಟಲ್ಲಿ SLC next ಏನೇನು ಓದ್ತಾ ಇದ್ರೋ ಎಲ್ಲರೂ ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಅಪ್ಲೈಯನ್ನು ಮಾಡಬಹುದಾಗಿದೆ. ಇದನ್ನು ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್ ಅಂತ ಹೇಳ್ತೀವಿ. ಇದರಲ್ಲಿ ಮೂರು ರೀತಿಯಾದಂತಹ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಮೊದಲನೇದು ಬಂದು ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್. ಇದರಲ್ಲಿ ನಿಮಗೆ ಒಂದು ಸೆಕೆಂಡ್, ಇದರಲ್ಲಿ ನಿಮಗೆ 3,500 ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಎಲ್ಲನೂ ಒಟ್ಟಿಗೆ ಅಪ್ಲೈ ಮಾಡೋದು, ಒಂದೇ ಅಪ್ಲಿಕೇಶನಲ್ಲಿ ಅಪ್ಲೈ ಮಾಡೋದು. ಬಟ್ ಮೂರು ವಿಭಾಗಗಳಲ್ಲಿ ನಿಮಗೆ ಹಣ ಬರುತ್ತೆ, ಅದು ಹೇಳ್ತೀನಿ ಯಾವ್ದಾದ್ರಲ್ಲಿ ಅಂತ. ಒಂದು ಬಂದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂತ, ಅದು 3,500 ರೂಪಾಯಿ ಬರುತ್ತೆ. ಇನ್ನು ಎರಡನೇದು ಬಂದು ವಿದ್ಯಾಸಿರಿ ಯೋಜನೆ ಅಂತ. ಈ ಒಂದು ಯೋಜನೆ ಮೂಲಕ ಈ ಒಂದು ವಿದ್ಯಾಸಿರಿ ಸ್ಕಾಲರ್ಶಿಪ್ ಅನ್ನ ಹಾಸ್ಟೆಲಲ್ಲಿ ಇರುವಂತವ್ರು ತಗೊಳಕ್ ಸಾಧ್ಯ ಇಲ್ಲ.
ಮಿಕ್ಕ ಎಲ್ಲ ವಿದ್ಯಾರ್ಥಿಗಳು ಸಹ ಈ ಒಂದು ವಿದ್ಯಾಸಿರಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು.
ಅಂಥವರಿಗೆ 15,000 ರೂಪಾಯಿ, ಅಂದ್ರೆ ಒಂದು ತಿಂಗಳಿಗೆ 1,500 ರೂಪಾಯಿ ಅಂತೆ, 10 ತಿಂಗಳಿಗೆ 15,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಒಟ್ಟಿಗೆ ಕೊಡ್ತಾರೆ. ಅದು ಲೆಕ್ಕಾಚಾರದಲ್ಲಿ ಆ ಥರ ಹೇಳ್ತೀನಿ ಅಷ್ಟೇ. ಒಟ್ಟಿಗೆ ಇದರಲ್ಲಿ 15,000 ರೂಪಾಯಿ ಸಿಗುತ್ತೆ. ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನದಲ್ಲಿ 3,500 ರೂಪಾಯಿ, ವಿದ್ಯಾರ್ಥಿ ಇದು ವಿದ್ಯಾಸಿರಿ ಯೋಜನೆ ಸ್ಕಾಲರ್ಶಿಪ್ ಮೂಲಕ ನಿಮಗೆ 15,000 ರೂಪಾಯಿ, ಟೋಟಲ್ 18,500 ರೂಪಾಯಿ ಆಯಿತು. ಅದರ ಜೊತೆಗೆ ಇನ್ನೊಂದು ಬಂದು ಶುಲ್ಕ ವಿನಾಯಿತಿ ಅಂತ. ಇದು ಬಂದು ಕಟ್ಟಿರುವಂತಹ ಫೀಸ್ಗೆ ಕನ್ಸೆಷನ್, ಅಂದರೆ ಈಗ ಫೀಸ್ ಆಲ್ರೆಡಿ ಕಟ್ಟಿದ್ರೂ ಪರವಾಗಿಲ್ಲ, ಅದು ನಿಮಗೆ ವಾಪಸ್ ಬರುತ್ತೆ ಹಣ. ಅಂದರೆ ಅದು ಫಸ್ಟು ಪ್ರಿನ್ಸಿಪಲ್ಗೆ ಹೋಗಿ ಪ್ರಿನ್ಸಿಪಲಿಂದ ನಿಮ್ಮ ಅಕೌಂಟಿಗೆ ಬರುತ್ತೆ. ಈ ಒಂದು ಸ್ಕಾಲರ್ಶಿಪ್ ಅಂದರೆ ಶುಲ್ಕ ವಿನಾಯಿತಿ ಕೂಡ ಅದೊಂದು ರೀತಿಯಾದಂತಹ ಸ್ಕಾಲರ್ಶಿಪ್ಪು. ಇದರಲ್ಲಿ ಯಾವುದ್ಯಾವ್ದೆಲ್ಲ ಇನ್ಕ್ಲೂಡ್ ಆಗುತ್ತೆ ಅಂದರೆ ನೀವು ಕಾಲೇಜ್ಗೆ ಕಟ್ಟಿರುವಂತಹ ಫೀಸು, ಒಂದು ಸೆಕೆಂಡ್ ಇರಿ, ಆ ಫೀಸಲ್ಲಿ ಕಾಲೇಜ್ ಫೀಸ್ ಅಂತ ಇರುತ್ತೆ ನೋಡಿ, ಅಂದರೆ ಬೋಧನಾ ಶುಲ್ಕ ಅಂತ ಹಾಕಿರ್ತಾರಲ್ಲ ಅದು, ಜೊತೆಗೆ laboratory fees, exam fees, sports fees, ಗ್ರಂಥಾಲಯ ಶುಲ್ಕ, ಇದೆಲ್ಲದಕ್ಕೂ ಕೂಡ ವಿನಾಯಿತಿ ಬರುತ್ತೆ. ಎಷ್ಟು ವಿನಾಯಿತಿ ಬರುತ್ತೆ ಅಂದರೆ ಆಲ್ಮೋಸ್ಟ್ ಒಂದು 40ರಿಂದ 50%ವರೆಗೂ ವಿನಾಯಿತಿ ಸಿಗುತ್ತೆ ಅಂತ ಅನ್ಸುತ್ತೆ. ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಅದ್ರ ಬಗ್ಗೆ ತಿಳಿಸ್ತಾ ಇಲ್ಲ. ಬಟ್ ವಿನಾಯಿತಿಯಾಗಿ ನಿಮ್ಮ ಒಂದು ಅಕೌಂಟಿಗೆ ಹಣ ಬರುತ್ತೆ. ಅಂದರೆ ಫಸ್ಟ್ ಪ್ರಿನ್ಸಿಪಲ್ಗೆ ಹೋಗಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಈ ಟೋಟಲ್ ಎಲ್ಲವನ್ನು ಸೇರಿ ಒಂದು 30,000ರಿಂದ 35,000 ರೂಪಾಯಿವರೆಗೂ ಕೂಡ ನೀವು ಈ ಒಂದು ಸ್ಕಾಲರ್ಶಿಪ್ಪನ್ನು ತಗೋಬೋದಾಗಿದೆ. ಅದರಲ್ಲಿ 18,500 ಅದು ಕನ್ಫರ್ಮ್ ಆಗಿ ಬರುತ್ತೆ. ಇನ್ನು ಶುಲ್ಕ ವಿನಾಯಿತಿ ನೀವು ಎಷ್ಟು ಫೀಸನ್ನು ಕಟ್ಟಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಕಾಲೇಜ್ಗೆ ಎಷ್ಟು ಫೀಸನ್ನು ಕಟ್ಟಿ ಅಡ್ಮಿಷನ್ ಆಗಿರ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಫೀಸ್ ಕನ್ಸೆಷನಲ್ಲಿ ವಾಪಸ್ ಹಣ ಬರುತ್ತೆ. ಈಗ ಮೊದಲನೇದಾಗಿ ಮೆಟ್ರಿಕ್ ನಂತರದ ಒಂದು ಏನು ವಿದ್ಯಾರ್ಥಿ ವೇತನ ಕೊಡ್ತಾರೆ, ಅದರಲ್ಲಿ ಅರ್ಹತೆಗಳು ತಿಳಿಸ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಕಡ್ಡಾಯವಾಗಿ ಹೇಳಿದ್ದಾರೆ, ನಿಮ್ಮ ಒಂದು ವಿದ್ಯಾರ್ಥಿಗಳು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕನ್ನು ಮಾಡಿಸ್ಲೇಬೇಕು ಅಂತ. ಯಾಕಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಮೂಲಕನೇ DBT ಮಾಡುವಂಥದ್ದು, ಅಂದರೆ ಹಣವನ್ನು ಕಳಿಸುವಂಥದ್ದು. ಆ ಕಾರಣಕ್ಕೋಸ್ಕರ ಕಡ್ಡಾಯವಾಗಿ ಅಕೌಂಟ್ಗೆ, ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ, ಹೇಗೆ ಲಿಂಕ್ ಆಗಿದೆಯೋ ಇಲ್ಲೋ ಚೆಕ್ ಮಾಡ್ಕೊಳ್ಳೋದು ನಾನು ಹಿಂದೆ ಯಾವುದೋ ವೀಡಿಯೋದಲ್ಲಿ ಹಾಕಿದ್ದೆ, ಬಟ್ ಅದು ನಿಮಗೆ ಹುಡ್ಕೋದು ಕಷ್ಟ ಆಗುತ್ತೆ. ಆನ್ಲೈನಲ್ಲಿ ಚೆಕ್ ಮಾಡಿ, ಅದು ಸ್ಟೆಪ್ ಬೈ ಸ್ಟೆಪ್ ಯಾವ್ದಾದ್ರು ಸಿಗುತ್ತೆ. ಇಲ್ಲ ಅಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರುವಂತಹ ಬ್ರಾಂಚ್ಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಚೆಕ್ ಮಾಡಿಸಿ. ಲಿಂಕ್ ಆಗಿಲ್ಲ ಅಂದರೆ ಅಲ್ಲೇ ಒಂದು eKYC form fill ಮಾಡ್ಬಿಟ್ಟು ಕೊಡಿ, ಲಿಂಕ್ ಮಾಡಿಸಿ. ಮರಿಬೇಡಿ, ಇದಂತೂ ಲಿಂಕ್ ಆದಷ್ಟು ಬೇಗ ಲಿಂಕ್ ಮಾಡಿಸ್ಕೊಳ್ಳಿ. ಇನ್ನು ಅರ್ಹತೆಗಳು ಏನೇನಂತಂತಂದರೆ, ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ ಭಾರತದ ಪ್ರಜೆಯಾಗಿದ್ದು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು, ಅಂದರೆ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರಬೇಕು. ಜೊತೆಗೆ ನಮ್ಮ ಹಿಂದುಳಿದ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸೇರಿರಬೇಕು. ಇದು ಜನರಲ್ ಅವ್ರಿಗೆ ಬರಲ್ಲ, ಬ್ಯಾಕ್ವರ್ಡ್ ಕ್ಲಾಸಸ್ ಅಂದರೆ SC, ST category 1 ಮತ್ತು ಹಿಂದುಳಿದ ವರ್ಗಗಳು ಏನೇನು ಬರುತ್ತೆ ಅಂದರೆ 2A, 3A, 3B, 2A, 3A, 3B ಎಲ್ಲ ಬರುತ್ತಲ್ಲ, ಏನು ಬ್ಯಾಕ್ವರ್ಡ್ ಕ್ಲಾಸಸ್ ಇದೆ ಎಲ್ಲವೂ ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡಬಹುದಾಗಿದೆ. ಇನ್ನು ಕರ್ನಾಟಕದ ಶಾಸನಬದ್ಧ ವಿಶ್ವವಿದ್ಯಾಲಯಗಳ ಅಧೀನಕ್ಕೆ ಒಳಪಡುವ ಸರ್ಕಾರಿ ಸ್ಥಳೀಯ ಸಂಸ್ಥೆ, ಅನುದಾನಿತ ಸಂಸ್ಥೆ, ಮಾನ್ಯತೆ ಪಡೆದ ಅನುದಾನ ರಹಿತ ಖಾಸಗಿ ಸಂಸ್ಥೆಗಳಲ್ಲಿ ಮೆಟ್ರಿಕ್ ನಂತರದ ಶಿಕ್ಷಣವನ್ನು ಪಡೆಯುತ್ತಿರುವ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಪಡೆಯಲು ಅರ್ಹರಿರುತ್ತಾರೆ. ಅಂದರೆ ಕರ್ನಾಟಕದಲ್ಲಿ ಒಂದು ರಿಜಿಸ್ಟರ್ ಆಗಿರುವಂತಹ ಕಾಲೇಜ್ ಅಂದರೆ ಕೆಲವೊಂದು ಅನಧಿಕೃತ ಕಾಲೇಜ್ಗಳಿರುತ್ತವಲ್ಲ ಅಂಥದ್ದು ಇನ್ಕ್ಲೂಡ್ ಆಗಲ್ಲ ಅಂತ. ಆ ಥರ ಎಲ್ಲ ಏನು ಚಿಂತೆ ಇಲ್ಲ, ನೀವೆಲ್ಲರೂ ಒಳ್ಳೆ ಕಾಲೇಜ್ ಮಾಮೂಲಿ ಕಾಲೇಜ್ಗಳಲ್ಲೇ ಓದ್ತಾ ಇರ್ತೀರಾ, ಅವ್ರುಗಳೆಲ್ಲ ಕೂಡ ಅಪ್ಲೈನ ಮಾಡ್ಬೋದು. ಇನ್ನು ಸರ್ಕಾರದ ವಿದ್ಯಾರ್ಥಿ ನಿಲಯಗಳಲ್ಲಿ ಅಂದರೆ ವಸತಿ ಕಾಲೇಜುಗಳಲ್ಲಿ ಪ್ರವೇಶ ಪಡೆದಿರುವ ವಿದ್ಯಾರ್ಥಿಗಳು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಅರ್ಹರಿರುವುದಿಲ್ಲ. ಅಂದರೆ ಗೌರ್ಮೆಂಟ್ ಹಾಸ್ಟೆಲ್ಗಳಲ್ಲೇ ಇಟ್ಕೊಂಡು, ಅಂದರೆ ವಸತಿ ರೆಸಿಡೆನ್ಷಿಯಲ್ ಸ್ಕೂಲ್ ಗೌರ್ಮೆಂಟ್ ಏನಿದೆ ಅಲ್ಲಿ ಇಟ್ಕೊಂಡು ಓದ್ತಾ ಇರ್ತಾರಲ್ಲ ಅಂಥವ್ರು ಇದನ್ನು ಅಪ್ಲೈ ಮಾಡೋ ಹಾಗಿಲ್ಲ. ಹಾಸ್ಟೆಲ್ಗಳಲ್ಲಿ ಓದ್ತಾ ಇರಲ್ವಲ್ಲ ಅಂಥವ್ರು ಅಪ್ಲೈಯನ್ನು ಮಾಡಬಹುದು. ಇನ್ನು ವಾರ್ಷಿಕ ಆದಾಯ ಮಿತಿ ಪ್ರವರ್ಗ 1ರ ವಿದ್ಯಾರ್ಥಿಗಳಿಗೆ 2.50 ಲಕ್ಷ ರೂಪಾಯಿ, ಪ್ರವರ್ಗ 2A, 3A, 3B ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇನ್ನೊಂದು, ಒಂದೇ ಕೋರ್ಸ್ಗಳಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ವ್ಯಾಸಂಗ ಮಾಡುತ್ತಿದ್ದಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಿರುವುದಿಲ್ಲ. ಒಂದೇ ಕುಟುಂಬದ ಇಬ್ಬರು ಗಂಡು ಮಕ್ಕಳು ಮಾತ್ರ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಒಂದು ಕುಟುಂಬದಲ್ಲಿ ಇಬ್ಬರು ಗಂಡು ಮಕ್ಕಳು ಸ್ಕಾಲರ್ಶಿಪ್ಪನ್ನು ತಗೋಬೋದು. ನಮ್ಮ ಅಣ್ಣ 3 ಜನ ಗಂಡು ಮಕ್ಕಳಿದ್ರೆ ಇಬ್ಬರು ಮಾತ್ರ ತಗೋಬೋದು. ಇಬ್ಬರಲ್ಲಿ ಯಾರೋ ಅಪ್ಲೈ ಮಾಡಿಲ್ಲ ಅಂತಂದರೆ ಒಟ್ಟಲ್ಲಿ ಒಂದು ಕುಟುಂಬದಲ್ಲಿ ಗಂಡು ಮಕ್ಕಳಲ್ಲಿ ಇಬ್ಬರು ಮಾತ್ರ ತಗೋಬೋದು. ಆದರೆ ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದಂತಹ ನಿರ್ಬಂಧ ಇಲ್ಲ. ಹೆಣ್ಮಕ್ಳು ಎಷ್ಟು ಜನ ಇದ್ರೂ ಪರವಾಗಿಲ್ಲ, ಅವ್ರುಗಳು ಎಲ್ಲರೂ ಕೂಡ ಅಪ್ಲೈ ಮಾಡಿ ಸ್ಕಾಲರ್ಶಿಪ್ಪನ್ನು ತಗೋಬೋದು. ಇದಕ್ಕೇನಾದರೂ ಒಂದು ಕಮೆಂಟ್ ಹಾಕ್ತೀರಾ ಗ್ಯಾರಂಟಿ. ಇನ್ನು ವಿವಿಧ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಕೋರ್ಸಿನ ಗುಂಪುವಾರು ಪ್ರತಿ ತಿಂಗಳಿಗೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನವನ್ನು 10 ತಿಂಗಳ ಅವಧಿಗೆ ಅರ್ಹತೆ ಮತ್ತು ಆದಾಯ ಮಿತಿಯನ್ನು ಪರಿಗಣಿಸಿ ಮಂಜೂರು ಮಾಡಲಾಗುವುದು. ಅಂದರೆ ಟೋಟಲ್ ಒಂದು 3,500 ರೂಪಾಯಿ ಬರುತ್ತೆ ಇದು. ಇನ್ನು ಮಂಜೂರಾತಿ ವಿಧಾನ ಹೇಗೆ ಅಂತಂದರೆ ಆನ್ಲೈನ್ ಮೂಲಕ ಇದು ಅಪ್ಲೈ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. SSP ತಂತ್ರಾಂಶದಲ್ಲಿ ಅರ್ಹ ವಿದ್ಯಾರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗುವುದು. ವಿದ್ಯಾರ್ಥಿಗಳು ನಿಗದಿತ ದಾಖಲೆಗಳು ಮತ್ತು ಬ್ಯಾಂಕ್ ಖಾತೆ ಸಂಖ್ಯೆ ಮತ್ತು IFSC code, ಜಾತಿ, ಆದಾಯ ಪ್ರಮಾಣ ಪತ್ರ, ಹಿಂದಿನ ತರಗತಿಯ ಅಂಕಪಟ್ಟಿ ಇತ್ಯಾದಿ ಮಾಹಿತಿಗಳೊಂದಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು ಹಾಗೂ ಹಾರ್ಡ್ ಕಾಪಿಯನ್ನು ಸಂಬಂಧಪಟ್ಟ ಕಾಲೇಜುಗಳಿಗೆ ಸಲ್ಲಿಸುವುದು. ಕಾಲೇಜು ಪ್ರಾಂಶುಪಾಲರು ಮತ್ತು ಪರಿಶೀಲನಾ ಅಧಿಕಾರಿಗಳು ಆಯಾ ಹಂತದಲ್ಲಿ ಅರ್ಜಿ ಹಾಗೂ ದಾಖಲೆಗಳನ್ನು ಪರಿಶೀಲಿಸಿ ಆನ್ಲೈನ್ನಲ್ಲಿ ದೃಢೀಕರಿಸಿ ಸದರಿ ದಾಖಲೆಗಳನ್ನು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿಗೆ ಸಲ್ಲಿಸಬೇಕು. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಪರಿಶೀಲಿಸಿ ಆನ್ಲೈನ್ನಲ್ಲಿ ದೃಢೀಕರಿಸುವುದು. ಇದೆಲ್ಲ ನೀವು ಅಪ್ಲೈ ಮಾಡಿದ್ಮೇಲೆ ಅದು ಬರುವಂತಹ ಪ್ರೊಸೀಜರು, ಇದೆಲ್ಲ ನಿಮಗೇನು ಅವಶ್ಯಕತೆ ಇರೋದಿಲ್ಲ. ಸೊ ಇದನ್ನು ಸ್ಕಿಪ್ ಮಾಡೋಣ, ಸುಮ್ಮನೆ ವಿಡಿಯೋ ಉದ್ದ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ವಿದ್ಯಾಸಿರಿ ಯೋಜನೆ. ಇದಕ್ಕೂ ಅಷ್ಟೇ ಸೇಮ್ ಕಂಡೀಷನ್ನು, ಇನ್ನೇನು ಬೇರೆ ಎಕ್ಸ್ಟ್ರಾ ಏನಿರಲ್ಲ. ಭಾರತದ ಪ್ರಜೆಯಾಗಿರಬೇಕು, ಕರ್ನಾಟಕದಲ್ಲಿ ಕಾಯಂ ನಿವಾಸಿಯಾಗಿರಬೇಕು, ಕರ್ನಾಟಕ ಕಾಲೇಜಲ್ಲಿ ಓದ್ತಾ ಇರಬೇಕು, ಅಂದರೆ ರಿಜಿಸ್ಟರ್ಡ್ ಕಾಲೇಜಲ್ಲಿ ಓದ್ತಾ ಇರಬೇಕು, ವಿದ್ಯಾರ್ಥಿ ನಿಲಯದಲ್ಲಿ ಓದ್ತಾ ಇರಬಾರ್ದು. ಇದು ಬಂದು ಟೋಟಲ್ಲು ಒಂದು ತಿಂಗ್ಳಿಗೆ 1,500 ರೂಪಾಯಿ ಅಂತೆ, ವರ್ಷಕ್ಕೆ 15,000 ರೂಪಾಯಿ ನಿಮಗೆ ಈ ವಿದ್ಯಾಸಿರಿ ಯೋಜನೆ ಮೂಲಕ ಸ್ಕಾಲರ್ಶಿಪ್ ಬರುತ್ತೆ ಅಷ್ಟೇ, ಬೇರೆ ಏನು ಕಂಡೀಷನ್ಸ್ ಇಲ್ಲ. ಇದು ಸೇಮು ಎಲ್ಲದಕ್ಕೂ ಅಷ್ಟೇ. ಶುಲ್ಕ ವಿನಾಯಿತಿಗೆ ಆಗಲೇ ಹೇಳಿದ್ನಲ್ಲ, ನಿಮ್ಮ ಒಂದು ಕಾಲೇಜ್ ಫೀಸು, ಲ್ಯಾಬ್ರೇಟರಿ ಫೀಸು, ಪರೀಕ್ಷಾ ಎಕ್ಸಾಮ್ ಫೀಸು, ಕ್ರೀಡಾ ಶುಲ್ಕ, ಗ್ರಂಥಾಲಯ ಶುಲ್ಕ ಎಲ್ಲದರಲ್ಲೂ ಕೂಡ ನಿಮಗೆ ವಿನಾಯಿತಿಯಾಗಿ ಈ ಒಂದು ಸ್ಕಾಲರ್ಶಿಪ್ಪು ಬರುತ್ತೆ. ಇನ್ನು ಕಂಡೀಷನ್ಸ್ ಎಲ್ಲ ಸೇಮು. ಈ ಮೂರು ಸೇರಿಸಿ ನಿಮ್ಗೊಂದು 30,000 ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ.
18,500 ರೂಪಾಯಿ ಅದು ಕನ್ಫರ್ಮ್ ಆಗಿ ಬರುತ್ತೆ. ಇನ್ನು ಮಿಕ್ಕಿದ್ದು ನಿಮ್ಮ ಒಂದು ಫೀಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕು ಅಂದರೆ, ಮೊದಲನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿರಬೇಕು, ಇದು ಕಡ್ಡಾಯ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಡಾಕ್ಯುಮೆಂಟ್ಸ್ ಬಂದು ವಿದ್ಯಾರ್ಥಿಗಳ ಆಧಾರ್ ಸಂಖ್ಯೆ, ಆಧಾರ್ನಲ್ಲಿರುವ ಹಾಗೆ ಹೆಸರು, ವಿದ್ಯಾರ್ಥಿಯ ಮೊಬೈಲ್ ಸಂಖ್ಯೆ, ವಿದ್ಯಾರ್ಥಿಯ ಇಮೇಲ್ ID, ವಿದ್ಯಾರ್ಥಿಗಳ SSLC ನೋಂದಣಿ ಸಂಖ್ಯೆ, ವಿದ್ಯಾರ್ಥಿಯ ಹೆಸರಿನಲ್ಲಿ ಇರುವಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ RD ಸಂಖ್ಯೆ, ಅಂದರೆ ಇನ್ಕಮ್ ಸರ್ಟಿಫಿಕೇಟನ್ನು ಇಟ್ಕೊಂಡಿದ್ರೆ ಸಾಕು, ಅದ್ರ ಮೇಲ್ಗಡೆನೆ RD number ಇರುತ್ತೆ. ವಿದ್ಯಾರ್ಥಿಯು ವಿಕಲಚೇತನರಾಗಿದ್ದಲ್ಲಿ UDID ಗುರುತಿನ ಸಂಖ್ಯೆ, ವಿದ್ಯಾರ್ಥಿಯು ವಾಸವಿರುವಂತಹ ಜಿಲ್ಲೆ, ತಾಲೂಕು, ವಿಧಾನಸಭಾ ಕ್ಷೇತ್ರದ ಹೆಸರು ಮತ್ತು ಮನೆಯ ವಿಳಾಸ. ಈ ವಿಧಾನಸಭಾ ಕ್ಷೇತ್ರದ ಹೆಸರು ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಈಗ ನಿಮ್ಮ ಒಂದು ಎಲೆಕ್ಷನ್ ನಡೆಯುತ್ತಲ್ಲ ವಿಧಾನಸಭಾ ಕ್ಷೇತ್ರ, ಚಾಮುಂಡೇಶ್ವರಿ ಕ್ಷೇತ್ರ ಈ ರೀತಿ ಎಲ್ಲ ಇರುತ್ತಲ್ಲ, ಆ ಥರ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಒಂದು ವೋಟರ್ IDಯಲ್ಲಿ ತೆಗ್ದು ನೋಡಿ. ನಿಮ್ಮದು ವೋಟರ್ ID ಇಲ್ಲ ಅಂದರೆ ನಿಮ್ಮ ತಂದೆ ತಾಯಿದು ವೋಟರ್ IDಯಲ್ಲಿ ತೆಗ್ದು ನೋಡಿ, ಅಲ್ಲಿ ಯಾವ ಕ್ಷೇತ್ರ ಅಂತ ಬರ್ದಿರುತ್ತೆ ಅಷ್ಟೇ. ಇನ್ನು ಅದು ಬಿಟ್ಟರೆ ವಿದ್ಯಾರ್ಥಿಯ ಕಾಲೇಜು ದಾಖಲಾತಿ ನೋಂದಣಿ ಸಂಖ್ಯೆ ಅಂದರೆ ಅಡ್ಮಿಷನ್ ರಿಸಿಪ್ಟ್ ಇರುತ್ತಲ್ಲ, ಅದರಲ್ಲಿ ಇರುತ್ತೆ ಅದು. ಇದಿಷ್ಟೇ ಡಾಕ್ಯುಮೆಂಟ್ಸು. ಇದು ಬಿಟ್ಟರೆ ಇನ್ನು ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ಸ್ ಬೇಕಾಗಿರಲ್ಲ. ಇನ್ನು ಎಲ್ಲಿ ಅಪ್ಲೈ ಮಾಡೋದು ಅಂದರೆ ಮೊದಲನೇ ಆಪ್ಷನ್ ಬಂದು ನಿಮ್ಮ ಒಂದು ಕಾಲೇಜ್ಗಳಲ್ಲೇ ಹೋಗಿ ಅಪ್ಲೈ ಮಾಡಿ. ಇದಿಷ್ಟು ಏನು ಡಾಕ್ಯುಮೆಂಟ್ಸ್ ಇದೆ ಆ ಡಾಕ್ಯುಮೆಂಟ್ಸ್ನ ತೊಗೊಂಡು ನಿಮ್ಮ ಒಂದು ಕಾಲೇಜ್ಗಳಲ್ಲೇ ಅಪ್ಲೈ ಮಾಡಿಸಿ. ಯಾಕಂದರೆ ಕಾಲೇಜ್ಗಳಲ್ಲೇ 90% ಕಾಲೇಜ್ಗಳಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ ಕೊಡ್ತಾರೆ. ಅಕಸ್ಮಾತ್ ನಿಮ್ಮ ಒಂದು ಕಾಲೇಜ್ಗಳಲ್ಲಿ ಅಪ್ಲೈ ಮಾಡಿ ಕೊಟ್ಟಿಲ್ಲ ಅಂತಂದರೆ ಫಸ್ಟ್ ಹೋಗಿ ವಿಚಾರಿಸಿ, ನಿಮ್ಮ ಒಂದು ಆಫೀಸ್ನ, ಕಾಲೇಜ್ನ ಆಫೀಸ್ ಏನಿರುತ್ತೆ ಕಚೇರಿ, ಅಲ್ಲಿ ವಿಚಾರಿಸಿ. ಅವ್ರು ಏನಾದ್ರು ಅಪ್ಲೈ ಮಾಡಿ ಕೊಟ್ಟಿಲ್ಲ ಅಂದರೆ ನಿಮ್ಮ ಹತ್ತಿರದ ಯಾವ್ದಾದ್ರು CSC ಸೆಂಟರ್ಗಳಲ್ಲಿ ಅಪ್ಲೈ ಮಾಡಿ ಕೊಡ್ತಾರೆ. ಒಂದು 50 ರೂಪಾಯಿನ 100 ರೂಪಾಯಿನ ತಗೋತಾರೆ. ಅದು ಆಗಿಲ್ಲ ನಾನೇ ಮಾಡ್ಕೋತೀನಿ ಅಂದರೆ ಅದನ್ನು ಕೂಡ ಮಾಡ್ಕೋಬೋದು. ಬಟ್ ಹೊರಗಡೆ ಮಾಡಿಸಿದ್ರೆ, ಅಂದರೆ ಹೊರಗಡೆ ಅಪ್ಲೈ ಮಾಡಿಸಿದ್ರೆ ಅಥವಾ ನೀವೇ ಅಪ್ಲೈ ಮಾಡಿದ್ರೆ ಫೈನಲ್ ಏನು ಫಾರ್ಮ್ ಬರುತ್ತೆ ಅದನ್ನು ತೊಗೊಂಡೋಗಿ ನಿಮ್ಮ ಒಂದು ಕಾಲೇಜ್ಗೆ ಕೊಡಬೇಕಾಗತ್ತೆ. ಅದು ಕಂಪಲ್ಸರಿ ಆಗಿರುತ್ತೆ. ಅದಕ್ಕೋಸ್ಕರನೇ ಕಾಲೇಜಲ್ಲಿ ಆಲ್ಮೋಸ್ಟ್ ಮಾಡಿಸಿ. ಅಲ್ಲಿ ಮಾಡಿಲ್ಲ ಅಂತಂದರೆ ನಾನು ಇಲ್ಲಿ ನೀವೇ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಮೊದಲನೇದಾಗಿ ನೀವು SSP ಅದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕಾಗತ್ತೆ, ತಿಳಿಸ್ತೀನಿ. ಇದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಯಾರೆಲ್ಲ ಅಪ್ಲೈ ಮಾಡಬೇಕು ನೋಡಿ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ, sspostmatric.karnataka.gov.in. ಇದು ಪೋಸ್ಟ್ ಮೆಟ್ರಿಕ್ ಅಂದರೆ SLC ನಂತರದ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವಂತಹ ಒಂದು ಲಿಂಕ್ ಆಗಿರುತ್ತೆ. ಇದು ಕರ್ನಾಟಕ ಗೌರ್ಮೆಂಟ್ನ ಅಧಿಕೃತವಾದಂತಹ ಲಿಂಕ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಇಲ್ಲಿ ನಿಮಗೆ ಅಲ್ಲಿ ಆ ಒಂದು ವೆಬ್ಸೈಟ್ಗೆ ಹೋದರೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಅರ್ಜಿ ಹಾಕೋದಕ್ಕೆ ಎಲ್ಲಿದೆಯಲ್ಲ, ಇಲ್ಲಿ 2023-24ನೇ ಸಾಲಿಗೆ ವಿದ್ಯಾರ್ಥಿ ವೇತನ ಅರ್ಜಿ ಸ್ವೀಕೃತಿಯನ್ನು ನಿಲ್ಲಿಸಲಾಗಿದೆ ಅಂತ ಇರುತ್ತೆ. ಇದು ನೋಡಿ ಟೆನ್ಷನ್ ಆಗಬೇಡಿ, ಇದು ಹೋದ ವರ್ಷದ್ದು, ಅದನ್ನು ಸ್ಟಾಪ್ ಮಾಡಿದ್ದಾರೆ ಅಷ್ಟೇ. ಇದು ಬಂದು 24-25ನೇ ಸಾಲಿನದಾಗಿರುತ್ತೆ. ಇನ್ನು ಇಲ್ಲಿ ಬಂದು ನಿಮ್ಗೆ ಏನೇ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ವಿವರ ಕೂಡ ಕೊಟ್ಟಿರ್ತಾರೆ. ಈ ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ರೆಡಿ ಮಾಡಿ ಇಟ್ಕೊಂಡು ನೀವೇನಾದರೂ ಆಲ್ರೆಡಿ ಈ ಒಂದು SSP ವೆಬ್ಸೈಟನ್ನು ಯೂಸ್ ಮಾಡಿದರೆ ಒಂದು ಸತಿ ರಿಜಿಸ್ಟರ್ ಆಗಿರಬೇಕಾಗಿರುತ್ತೆ. ರಿಜಿಸ್ಟರ್ ನಂಬರ್ ಇದ್ದರೆ ಡೈರೆಕ್ಟು ನೀವು ವಿದ್ಯಾರ್ಥಿ ವೇತನಕ್ಕೆ ಡೈರೆಕ್ಟ್ ನೀವು ಇದರ ಮೇಲೆ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ಅಪ್ಲೈನ ಮಾಡ್ಬೋದು. ಅಕಸ್ಮಾತ್ ನೀವು ಇದೇ ಫಸ್ಟ್ ಟೈಮ್ SSP ಒಂದು ಏನು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ, ನೀವು ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಮೊದಲನೇದಾಗಿ ನೀವು ಈ ಒಂದು ಲಿಂಕ್ಗೆ ಹೋಗಬೇಕಾಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ ಒಂದು ಯೂಸರ್ ID ಮತ್ತು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಯೂಸರ್ ನಿಮ್ಮ ಒಂದು ಫೋನ್ ನಂಬರನ್ನು ಕೇಳುತ್ತೆ, ಜೊತೆಗೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡೋದಕ್ಕೆ ಕೇಳುತ್ತೆ. ಪಾಸ್ವರ್ಡ್ ಮಾತ್ರ ನೀವು ಕ್ರಿಯೇಟ್ ಮಾಡಬೇಕು. ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಸಬ್ಮಿಟ್ ಕೊಟ್ಟ ನಂತರ 2 ನಿಮಿಷಕ್ಕೆ ನಿಮ್ಮ ಒಂದು ಫೋನ್ಗೆ, 2 ನಿಮಿಷನ ತಗೊಳ್ಳಲ್ಲ, ಆದಷ್ಟು ಬೇಗ ನಿಮ್ಮ ಒಂದು ಫೋನ್ಗೆ ಅವರೇ ಒಂದು ಯೂಸರ್ IDಯನ್ನು ಕೊಡ್ತಾರೆ. ಜೊತೆಗೆ ಪಾಸ್ವರ್ಡ್ ಬಂದು ನೀವೇನು ಕ್ರಿಯೇಟ್ ಮಾಡಿರ್ತೀರೋ ಅದೇ ಪಾಸ್ವರ್ಡ್ ಆಗಿರುತ್ತೆ. ಸೊ ಆ ಯೂಸರ್ ID ಪಾಸ್ವರ್ಡನ್ನು ಇಟ್ಕೊಂಡು ಇದಿದೆಯಲ್ಲ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಮಲ್ಲಿ ಫಸ್ಟು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆಗಬೇಕಂದ್ರೆ ಅವರು ನಿಮಗೆ ಕಳಿಸಿರ್ತಾರಲ್ಲ ಯೂಸರ್ ID, ಆ ಯೂಸರ್ ID ಜೊತೆಗೆ ನೀವು ಕ್ರಿಯೇಟ್ ಮಾಡಿರುವಂತಹ ಪಾಸ್ವರ್ಡನ್ನು ಕೊಟ್ಟು ಈ ಒಂದು ಲಿಂಕ್ನ ಓಪನ್ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿ ನೀವು ಅಪ್ಲಿಕೇಶನಲ್ಲಿ ಕೊಟ್ಟಿರುವಂತಹ ಡೀಟೇಲ್ಸ್ನೆಲ್ಲ ನೀಟಾಗಿ ಓದ್ಕೊಂಡು, ಒಂದಿಲ್ಲ ಎರಡಿಲ್ಲ 3 ಸತಿ ಓದ್ಕೊಂಡು ಫಿಲ್ ಮಾಡಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನಿರುತ್ತೆ ಅದನ್ನೆಲ್ಲವನ್ನು ಕೂಡ ಅಪ್ಲೋಡ್ ಮಾಡಿ ಸಬ್ಮಿಟನ್ನು ಕೊಡಬೇಕು. ಸಬ್ಮಿಟ್ನನ್ನು ಕೊಟ್ಟಾಗ ಫೈನಲ್ ಒಂದು ಫಾರ್ಮ್ ನಿಮಗೆ ಕೊಡ್ತಾರೆ. ಆ ಒಂದು ಫಾರ್ಮ್ನ ತೊಗೊಂಡೋಗಿ ನಿಮ್ಮ ಒಂದು ಕಾಲೇಜ್ಗೆ ಕಂಪಲ್ಸರಿಯಾಗಿ ಕೊಡಲೇಬೇಕಾಗುತ್ತೆ. ಇದಿಷ್ಟು SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡುವಂತಹ ಮಾಹಿತಿಯಾಗಿರುತ್ತೆ. ಆದಷ್ಟು ಹೇಳ್ತೀನಲ್ಲ, ಕಾಲೇಜ್ಗಳಲ್ಲೇ ಅಪ್ಲೈ ಮಾಡಿಸಿ. ಅವರು ರೆಗ್ಯುಲರಾಗಿ ಮಾಡಿ ಮಾಡಿ ಇರುತ್ತಲ್ಲ, ಸೊ ಯಾವುದೇ ರೀತಿಯಾದ ತೊಂದರೆ ಇರಲ್ಲ. ಇದನ್ನು ಮಾಡಿಬಿಟ್ರೆ ನಾವು ಸರಿಯಾಗಿ ಮಾಡಿದ್ದೀವೋ ಇಲ್ವೋ ಅನ್ನೋದು ಡೌಟ್ ಇರುತ್ತೆ. ಏನಿಲ್ಲ, ಪ್ರೊಸೀಜರ್ ಪ್ರಕಾರ ಹೋದರೆ ಎಲ್ಲವೂ ಕರೆಕ್ಟಾಗಿ ಇರುತ್ತೆ. ಆದ್ರೂ ಕಾಲೇಜ್ಗಳಲ್ಲಿ ಅಪ್ಲೈ ಮಾಡ್ತಿದ್ರೆ ಮಾಡಿಸಿ, ಅಕಸ್ಮಾತ್ ಅಲ್ಲಿ ಅಪ್ಲೈ ಮಾಡಿಲ್ಲ ಅಂದರೆ ಮಾತ್ರ ನೀವು ಅಪ್ಲೈ ಮಾಡಿ. ಇದಿಷ್ಟು ಸರ್ಕಾರದ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಬರುವಂತಹ ಸ್ಕಾಲರ್ಶಿಪ್ನ ಮಾಹಿತಿಯಾಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.